ಇನ್ನೊಂದು ವಿಚಿತ್ರ ಏನು ಅಂತಂದ್ರೆ, ಆ ಧ್ವಜಗಳು ತೆರವುಗೊಳಿಸಿರ್ತಕ್ಕ ಸಂದರ್ಭದಲ್ಲಿ ಆ ರಸ್ತೆಯ ಮೇಲೆ ಹಾದು ಹೋಗ್ತಿರ್ತಕ್ಕಂಥ ಕೆಲವು ಮುಸ್ಲಿಂ ಮಹಿಳೆಯರು ಆ ಧ್ವಜಗಳನ್ನ ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಈಗ ಇದು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇದು ಈ ದೇಶದ ಅನ್ನವನ್ನ ತಿಂತೀರಿ, ಈ ದೇಶದಲ್ಲಿ ವಾಸ ಮಾಡ್ತೀರಿ, ಯಾಕೆ ನಿಮಗೆ ಅಷ್ಟೊಂದು ಪಾಕಿಸ್ತಾನದ ಮೇಲೆ ಪ್ರೀತಿ? ಆ ಧ್ವಜದ ಮೇಲೆ ಅಷ್ಟೊಂದು ಪ್ರೀತಿ ಯಾಕೆ? ನಮ್ಮ ದೇಶದ 26 ಪ್ರಜೆಗಳನ್ನ ಕೊಂದಿದ್ದಾರೆ, ನಿಮಗೆ ಪ್ರತಿಭಟನೆ ಮಾಡುವ ಮನಸ್ಸು ಕೂಡ ಇಲ್ಲ. ಆದ್ರೆ ಮತ್ತೆ ಸಾರ್ವಜನಿಕವಾಗಿಯೇ ನೀವು ಪಾಕಿಸ್ತಾನದ ಧ್ವಜ ಮೇಲೆ ಪ್ರೀತಿಯನ್ನ ತೋರಿಸ್ತೀರಿ ಅಂತಂದ್ರೆ ಇದು ನಿಮ್ಮ ಮನಸ್ಥಿತಿಗೆ ಹಿಡಿದಿರ್ತಕ್ಕಂಥ ಕೈಗನ್ನಡಿ ಅಂತ ಹೇಳಬೇಕಾಗುತ್ತೆ. ನಮ್ಮ ದೇಶದಲ್ಲಿ ಕೆಲವರಿಗೆ ಪಾಕಿಸ್ತಾನ ಅಂದ್ರೆ ಪಂಚಪ್ರಾಣ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ಅದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾನೆ ಇರ್ತಾರೆ. ಇಡೀ ದೇಶದಲ್ಲಿ ಈಗ ಪಾಕಿಸ್ತಾನದ ವಿರುದ್ಧ ಸಾಕಷ್ಟು ಆಕ್ರೋಶ ಕೇಳಿ ಬರ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ, ಲಷ್ಕರ್ ಉಗ್ರವಾದಿಗಳು ಧರ್ಮದ ಆಧಾರದ ಮೇಲೆ ಭಾರತದ 26 ಪ್ರಜೆಗಳನ್ನ ಹೊಡೆದು ಉರುಳಿಸಿದ್ದಾರೆ. ಇದು ನಾಚಿಕೆಗೇಡಿನ ಸಂಗತಿ. ಈಗಾಗಲೇ ದೇಶದಲ್ಲಿ ಸಾಕಷ್ಟು ಪ್ರತಿಭಟನೆಗಳಿಗೆ ಕರೆಯನ್ನು ನೀಡಿದ್ದಾರೆ. ಕಲಬುರಗಿಯಲ್ಲಿಯೂ ಕೂಡ ಬಜರಂಗ ದಳದ ಕಾರ್ಯಕರ್ತರು ಪಾಕಿಸ್ತಾನದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಜಗತ್ ಸರ್ಕಲ್ನ ರಸ್ತೆಯ ಮೇಲೆ ಪಾಕಿಸ್ತಾನದ ಧ್ವಜ ಬಿಟ್ಟು ಪ್ರತಿಭಟನೆಯನ್ನ ಮಾಡ್ತಾರೆ. ಈ ವಿಷಯವನ್ನ ತಿಳಿದ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಕೂಡಲೇ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಧ್ವಜಗಳನ್ನ ವಶಕ್ಕೆ ಪಡಿತಾರೆ. ಜೊತೆಗೆ ಬಜರಂಗ ದಳದ ಕಾರ್ಯಕರ್ತರನ್ನ ವಿಚಾರಣೆಗೂ ಕೂಡ ಒಳಪಡಿಸ್ತಾರೆ. ಯಾಕೆ ಅಂತ ಕೇಳಿದ್ರೆ ಅವರು ಪರ್ಮಿಷನ್ ತಗೊಂಡಿಲ್ಲ ಅನ್ನುವ ಸಬಬನ್ನ ನೀಡ್ತಾರೆ. ಈ ದೇಶದಲ್ಲಿ ಪ್ರತಿಭಟನೆಯನ್ನ ಮಾಡೋದಕ್ಕೂ ಕೂಡ ಪರ್ಮಿಷನ್ ಬೇಕೇ ಬೇಕು. ಯಾಕೆಂದ್ರೆ ಅಷ್ಟೊಂದು ಕಾನೂನು ಏನಪ್ಪಾ ಅಂತ ಕೇಳಿದ್ರೆ ಇವರು ಪಾಲನೆ ಮಾಡ್ತಾ ಇದ್ದಾರೆ. ಆದ್ರೆ 26 ಜನರನ್ನ ಆ ಲಷ್ಕರ್ ಉಗ್ರವಾದಿಗಳು ಕೊಂದಿರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಈ ದೇಶದಲ್ಲಿ ಪ್ರತಿಭಟನೆಯನ್ನ ಮಾಡುವ ಮನಸ್ಸು ಕೂಡ ಮಾಡ್ತಾ ಇಲ್ಲ. ಇನ್ನೊಂದು ವಿಚಿತ್ರ ಏನು ಅಂತಂದ್ರೆ, ಆ ಧ್ವಜಗಳು ತೆರವುಗೊಳಿಸಿರ್ತಕ್ಕ ಸಂದರ್ಭದಲ್ಲಿ ಆ ರಸ್ತೆಯ ಮೇಲೆ ಹಾದು ಹೋಗ್ತಿರ್ತಕ್ಕಂಥ ಕೆಲವು ಮುಸ್ಲಿಂ ಮಹಿಳೆಯರು ಆ ಧ್ವಜಗಳನ್ನ ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಈಗ ಇದು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇದು ಈ ದೇಶದ ಅನ್ನವನ್ನ ತಿಂತೀರಿ, ಈ ದೇಶದಲ್ಲಿ ವಾಸ ಮಾಡ್ತೀರಿ, ಯಾಕೆ ನಿಮಗೆ ಅಷ್ಟೊಂದು ಪಾಕಿಸ್ತಾನದ ಮೇಲೆ ಪ್ರೀತಿ? ಆ ಧ್ವಜದ ಮೇಲೆ ಅಷ್ಟೊಂದು ಪ್ರೀತಿ ಯಾಕೆ? ನಮ್ಮ ದೇಶದ 26 ಪ್ರಜೆಗಳನ್ನ ಕೊಂದಿದ್ದಾರೆ, ನಿಮಗೆ ಪ್ರತಿಭಟನೆ ಮಾಡುವ ಮನಸ್ಸು ಕೂಡ ಇಲ್ಲ. ಆದ್ರೆ ಮತ್ತೆ ಸಾರ್ವಜನಿಕವಾಗಿಯೇ ನೀವು ಪಾಕಿಸ್ತಾನದ ಧ್ವಜ ಮೇಲೆ ಪ್ರೀತಿಯನ್ನ ತೋರಿಸ್ತೀರಿ ಅಂತಂದ್ರೆ ಇದು ನಿಮ್ಮ ಮನಸ್ಥಿತಿಗೆ ಹಿಡಿದಿರ್ತಕ್ಕಂಥ ಕೈಗನ್ನಡಿ ಅಂತ ಹೇಳಬೇಕಾಗುತ್ತೆ. ಇನ್ನೂ ಮೇಲೊಂದು ಸ್ಟೆಪ್ ಹೋಗಿ ಏನಪ್ಪಾ ಅಂತ ಕೇಳಿದ್ರೆ, ಸಿಪಿಎಂ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೆ ನೀಲಾ ಮೇಡಮ್ ಅವರು ಹೇಳ್ತಾರೆ, ನೀವು ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಯಾಕಂತ ಕೇಳಿದ್ರೆ ಇವರು ಪರ್ಮಿಷನ್ ತಗೊಂಡಿಲ್ಲ, ಮೇಲಾಗಿ ಅಲ್ಪಸಂಖ್ಯಾತರು ಇರುವ ಸ್ಥಳದಲ್ಲಿ ಇವರು ಪಾಕಿಸ್ತಾನದ ಧ್ವಜವನ್ನ ಅಂಟಿಸಿದ್ದಾರೆ. ಅಲ್ಲ ಸ್ವಾಮಿ, ಈ ಪಾಕಿಸ್ತಾನದ ಇಲ್ಲಿರ್ತಕ್ಕಂಥವ್ರು ಏನು ಅಲ್ಪಸಂಖ್ಯಾತರಿದ್ದಾರೆ, ಅವರೇನು ಪಾಕಿಸ್ತಾನದವರ? ಭಾರತದ ಪ್ರಜೆಗಳು ತಾನೆ. ಮತ್ ಅವರು ಕೂಡ ಆ ದೇಶದ ವಿರುದ್ಧ ಪ್ರತಿಭಟನೆ ಮಾಡ್ಬೋದಲ್ವಾ? ನೀವು ಪ್ರಚೋದನೆ ಮಾಡ್ತಾ ಇದ್ದೀರಿ, ಅವರಿಗೆ ನೀವು ದಿಕ್ಕನ್ನ ತಪ್ಪಿಸ್ತಾ ಇದ್ದೀರಿ. ಕೆ ನೀಲಾ ಮೇಡಮ್ ಅವರೇ, ಯಾವ ದೇಶದಲ್ಲಿ ಬದುಕ್ತಾ ಇದ್ದೀರಾ? 26 ಜನರನ್ನ ಗುಂಡಿಕ್ಕಿ ಕೊಲ್ಲಿದಾಗ ನೀವು ಎಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದೀರಿ? ರಸ್ತೆಗಿಳಿದು ಪ್ರತಿಭಟನೆ ಮಾಡಿದ್ದೀರಾ? ಆ ಮನಸ್ಥಿತಿ ನಿಮಗೆ ಇದೇನಾ ಕೆ ನೀಲಾ ಮೇಡಮ್ ಅವರೇ?
ಇಲ್ಲ ಅಂತ ಅನಿಸುತ್ತೆ. ಕೇವಲ ಅಲ್ಪಸಂಖ್ಯಾತರನ್ನ ಓಲೈಸುವುದೇ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೀರಿ ಅಂತ ಅನಿಸುತ್ತೆ. ನೀವು ಉಲ್ಟಾ ಬಜರಂಗದ ಕಾರ್ಯಕರ್ತರ ಮೇಲೆ ಕ್ರಮ ಕೈಗೊಳ್ರಿ ಅಂತ ಹೇಳ್ತೀರಿ. ಯಾಕೆ ನೀವು ಪಾಕಿಸ್ತಾನದ ವಿರುದ್ಧ, ಲಷ್ಕರ್ ವಿರುದ್ಧ, ಉಗ್ರವಾದಿಗಳ ವಿರುದ್ಧ, ಧರ್ಮದ ಆಧಾರದ ಮೇಲೆ ಗುಂಡಿಟ್ಟು ಕೊಲ್ಲುವಾಗ ನಿಮ್ಮ ಹೇಳಿಕೆಗಳು ಎಲ್ಲಿ ಹೋಗಿದ್ವು? ನಿಮ್ಮ ಪ್ರತಿಭಟನೆ ಎಲ್ಲಿ ಹೋಗಿತ್ತು? ನಿಮ್ಮ ಪತ್ರಿಕಾ ಸ್ಟೇಟ್ಮೆಂಟ್ ಎಲ್ಲಿ ಹೋಗಿತ್ತು ಮೇಡಮ್ ಅವರೇ? ಇಂತಹ ಮನಸ್ಥಿತಿಯವರು ದೇಶದಲ್ಲಿ ಹೆಚ್ಚಾಗ್ತಾ ಇದ್ದಾರೆ. ಮೊದಲು ಇವ್ರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಅಂದಾಗ ಮಾತ್ರ ಈ ದೇಶ ಸದೃಢವಾಗ್ಲಿಕ್ಕೆ ಸಾಧ್ಯವಾಗುತ್ತೆ.